ಅಂತನೋ ಇಲ್ಲ ನಾನು ನಾವು ದೊಡ್ಡ ಡೈರೆಕ್ಟರ್ ಅಲ್ಲ ಅಂತನೋ ಗೊತ್ತಿಲ್ಲ, ಇಲ್ಲ ಔಟ್ಪುಟ್ ಚೆನ್ನಾಗಿ ಬಂದಿಲ್ವೇನೋ ಅಂತ ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ. ಅದು ಒಂದಿದೆ. ಯಾಕಂದ್ರೆ ನಾವು ಟ್ರೈಲರ್ ಸೆಂಡ್ ಮಾಡಿಲ್ಲ, ನಾವು ಇನ್ವೈಟ್ ಮಾತ್ರ ಮಾಡಿದ್ವಿ. ಹಂಗಾಗಿ ಅವ್ರಿಗೇನಾದ್ರು ಆ ತರ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಗೊತ್ತಿಲ್ಲ. ಅವ್ರಿಗೂ ಏನಾದ್ರು ರೀಸನ್ಸ್ ಇರ್ಬೋದು, ಅವ್ರದ್ದು ಏನಾದ್ರು ಪ್ರಾಬ್ಲಮ್ಸ್ ಇರ್ಬೋದು. ಅವ್ರು ರಿಪ್ಲೈ ಮಾಡೋವರೆಗೂ ನನಗೆ ಗೊತ್ತಾಗಲ್ಲ ಸರ್ ಯಾಕೆ ಬಂದಿಲ್ಲ ಅಂತ. ಅದು
ಏನ್ ಯಾವ ತರ ಸಿನಿಮಾ? ಯಾಕಂದ್ರೆ ರಾಮಾಯಣ, ಫ್ಯಾಮಿಲಿ ರಾಮಾಯಣ ಅಂತ ಹೇಳಿದ್ರೆ ಅಥವಾ ಲವ್ ಪ್ರೇಮಾಯಣ ಇದು.
ಸರ್ ಎಲ್ಲ ಇದೆ ಸರ್. ಒಂದ್ ಹುಡುಗ ಅಂದ್ಮೇಲೆ, ಅದ್ರಲ್ಲೂ ಮಿಡಲ್ ಕ್ಲಾಸ್ ಹುಡುಗ ಅಂದ್ಮೇಲೆ ಲವ್ ಮಾಡೋದು ಕಾಮನ್ ಎಲ್ಲರೂ. ಲವ್ ಮಾಡಿದ್ಮೇಲೆ ನೈಂಟಿ ಪರ್ಸೆಂಟ್ ಮಿಡಲ್ ಕ್ಲಾಸ್ ಯಾರೇ ಯಾರೇ ಲವ್ ಮಾಡ್ಲಿ ಅದನ್ನ ಲಾಸ್ಟ್ ಅಚೀವ್ ಮಾಡ್ಕೊಳಕ್ಕಾಗಲ್ಲ. ಲಾಸ್ಟ್ಗೆ ಯಾರೋ ಒಬ್ಬರನ್ನ ಮದುವೆ ಆಗ್ಬೇಕು, ಆ ಲವ್ ಸಕ್ಸಸ್ ಆಗಲ್ಲ. ಅದು ಎಸ್ಪೆಷಲಿ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಅಲ್ಲಿ ಅಚೀವ್ ಆಗಲ್ಲ. ಹಂಗಾಗಿ ಅವನು ಲವ್ ಮಾಡಿದ್ದೆ ಬೇರೆ ಹುಡುಗಿನ, ಮದುವೆ ಆಗಿದ್ದೆ ಬೇರೆ ಹುಡುಗಿನ. ಆ, ಮತ್ತೆ ಅವ್ನ ಸ್ಟ್ರಗಲ್ಸ್ ಏನು, ಮಿಡಲ್ ಕ್ಲಾಸ್ ಅಲ್ಲಿ ಹುಟ್ಟಿದ್ರೆ ಅವನೇನ್ ಕಷ್ಟಪಟ್ಟ ಅನ್ನೋದೇ ಈ Middle Class Ramayana ಕಥೆ.
ಮತ್ತೆ ಇನ್ಸ್ಪೈರ್
ಸರ್ ಒಂದು ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಒಂದು ಸ್ವಲ್ಪ ಇನ್ಸ್ಪಿರೇಷನಲ್ ಕಥೆನೇ ಇದು. ಬಟ್ ಅದಾದ್ಮೇಲೆ ಎಳೆ ಎಲ್ಲ ನಾವು ನೀಟಾಗಿ ಕಟ್ಕೊಂಡು ಮಾಡಿದ್ವಿ. ಆ, ಆ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಪಡುವಂತ ಸ್ಟ್ರಗಲ್ಸ್ ಮತ್ತೆ ಅವನು ಅವನ ಡ್ರಾಮಾ ಏನು, ಅವನ ಕತೆ ಅಂದ್ರೆ ಇವಾಗ ಅವನ ಕತೆ ಅಂದಿದ ತಕ್ಷಣ ನಾರ್ಮಲ್ ಕತೆ ಹೇಳೋದಕ್ಕೂ ಏ, ಹ್ಮ್, ಒಬ್ಬ ಇದ್ದ ಅವನು ಕತೆ ಕೇಳಿದ್ರೆ ನೀವು ಸಖತ್ತಾಗಿ ಇಷ್ಟಪಡ್ತೀರಾ ಅಂತಂದ್ರೆ ಅಂತ ಕತೆನೇ ಒಂದು middle class Ramayana. Sir total ಇದರಲ್ಲಿ ಆರು ಹಾಡಿದೆ, ಬಟ್ ಅದರಲ್ಲಿ ಮೇಲ್ ವರ್ಷನ್ ಫಿಮೇಲ್ ವರ್ಷನ್ ಅಂತ ಒಂದು ಎರಡಿದೆ. ಟೋಟಲ್ ಐದು ಸಾಂಗ್ ಇದೆ ಸರ್ ಸಿನಿಮಾ ಒಳಗಡೆ. ಬಟ್ ನಾವು ಎಂಟ್ರಿ ಸಾಂಗ್ ಅಂತ ಇಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅಲ್ಲಿ ಮಾಡಿಲ್ಲ, ಕತೆಗೆ ಏನ್ ಬೇಕು ಅದನ್ನ ನಾವು ಮಾಡಿದ್ವಿ, ಆ ತರ ಮಾಡ್ಕೊಂಡಿದ್ದೀವಿ ಸರ್. ಇದಕ್ಕೆ ಮುಂಚೆ ಒಂದು ಆ, ಯಾವ್ದು? ಹಾ?
First press meet ನೀವು.
ಅದೇ ಅದೇ ಕೇಳಿದ್ರೆ. ಇಲ್ಲ, ರೆಬೆಲ್ ಫಸ್ಟ್ ಪ್ರೆಸ್ ಮೀಟ್ ಮಾಡಿಲ್ಲ ಸರ್, ಅದು ಕೋವಿಡ್ ಟೈಮ್ ಅಲ್ಲಿ ಆಗಿತ್ತು, ಹಂಗಾಗಿ ಅದು ಮಾಡೋಕ್ಕಾಗಿಲ್ಲ.
ಅಲ್ಲ, ಈ ಸಿನಿಮಾ
ಈ ಸಿನಿಮಾಗಿದೆ ಪ್ರೆಸ್ ಪ್ರೆಸ್ ಮೀಟ್ ಇದೆ ಸರ್ ಫಸ್ಟ್.
ರಿಲೀಸ್ಗೆ ಇನ್ನ
ಇನ್ನು ಹನ್ನೆರಡು ದಿನ ಮಾತ್ರ ಇದೆ ಸರ್.
ಒಂದಿನ ಹೋಯ್ತಲ್ಲ.
ಹೌದು ಸರ್,
ಒಂದೂರ ಇದೆ ನೀವು ಅಂದ್ರೆ ಹೊಸಬ್ರು ಎಷ್ಟು ಮಾಡೋದಕ್ಕಾಗಲ್ಲ.
ಹೌದು ಸರ್, ಹೌದು ಸರ್.
ಅಂಥದ್ರಲ್ಲಿ ನೀವು ಹತ್ತು ದಿನ ಮುಂಚೆ ಈಗ ಆಮೇಲೆ ರಿಲೀಸ್ ಆದ್ಮೇಲೆ ಜನ ಬರ್ತಾ ಇಲ್ಲ,
ಇಲ್ಲ ಸರ್, ಅರ್ಥ ಆಯ್ತು, ಅಲ್ಲ ಗೊತ್ತಾಯ್ತು ಸರ್.
ಗೌರ್ಮೆಂಟ್ ಎಲ್ಲ ಆಗಲ್ಲ.
ಇದು
ಪ್ರಯತ್ನ ನಾವು ಪಡ್ಬೇಕಲ್ಲ.
ಸರ್ ಇವತ್ತಿಂದ ಪಬ್ಲಿಸಿಟಿ ಮಾಡ್ತಿದೀವಿ ಸರ್. ನೆಕ್ಸ್ಟ್ ಮಂತ್ ಕಾಂತಾರ ಇದೆ ಸರ್, ನೆಕ್ಸ್ಟ್ ಮಂತ್ ಕಾಂತಾರ ಇದೆ. ಹಂಗಾಗಿ ಇನ್ನೊಂದು ಟೂ ತ್ರೀ ಮಂತ್ಸ್ ಆದ್ಮೇಲೆ ಮತ್ತೆ ನಾವು ರಿಲೀಸ್ ಮಾಡೋಕ್ಕಾಗಲ್ಲ. ಪ್ಲಸ್ ನನಗೆ ಟ್ವೆಲ್ತ್ ಇಂದ ಒನ್ ಟ್ವೆಂಟಿ ಡೇಸ್ ಸಿಗುತ್ತೆ ಸರ್ ಕಾಂತಾರ, ಅಪ್ ಟು ಕಾಂತಾರವರೆಗೂ ಅದು ಟ್ವೆಂಟಿ ಡೇಸ್ ಸಿಗುತ್ತೆ ನನಗೆ ಸಾಕು ಅಂತ ನನಗನ್ನಿಸ್ತು. ಒಂದು ಒಂದನೇ ವೀಕಲ್ಲಿ ಒಳ್ಳೆ ರೆಸ್ಪಾನ್ಸ್ ತಗೊಂಡ್ರೆ ನೈನ್ಟೀನ್ತ್ ಇಂದ ಸಿನಿಮಾ ಪಿಕಪ್ ಆಗುತ್ತೆ ಅನ್ನೋ ಹೋಪ್ ಇದೆ. ಅದನ್ನ ತಲೆ ಇಟ್ಕೊಂಡು ಟ್ವೆಲ್ತ್ ಡೇಟ್ ಅನೌನ್ಸ್ ಮಾಡ್ತೀವಿ.
ಸರ್, ಅಪ್ ಟು ಒಂದು ಫಿಫ್ಟಿವರೆಗೂ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಫಿಫ್ಟಿ ಪ್ಲಾನ್ ಮಾಡಿದ್ದೀವಿ sir.
Distributor.
Sir, Shalini arts, Jack Manju sir distribution, ಅವರೇ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತಿದ್ದಾರೆ. ಅವ್ರಿಗೆ ಪ್ರಾಡಕ್ಟ್ ತುಂಬಾ ಇಷ್ಟ ಆಗಿದೆ. ಟ್ರೈಲರ್ ಎಲ್ಲ ನೋಡಿದ್ದಾರೆ ಕಂಟೆಂಟ್. ಹಾಗಾಗಿ ಅವರು ಸ್ವಲ್ಪ ಚೆನ್ನಾಗಿ ಪುಷ್ ಮಾಡ್ತಿದ್ದಾರೆ ಸರ್. ಸರ್, ನಿಮ್ಗೆ ಅನಿಸ್ತು ಟ್ರೈಲರ್? ಯಾರ್ದಾದ್ರು ಏನಾದ್ರು ಕ್ವಶನ್ಸ್ ಇದೆಯಾ ಟ್ರೈಲರ್ ಬಗ್ಗೆ? ಸರ್. ಹೌದು ಸರ್. ಸರ್, ಅದು ಇವಾಗ ಎಲ್ಲರೂ ಟ್ರೆಂಡ್ ಸರ್, ಹಂಗ್ ಮಾಡ್ಕೊಂಡ್ ಬರ್ತಿದಾರೆ. ಹೌದು ಸರ್, ಮಾಡಿದ್ದಾರೆ. ಅದು ಲಿರಿಕಲ್ ವಿಡಿಯೋಸ್ ಇವಾಗ ಏನ್ ಟ್ರೆಂಡ್ ನಡೀತಿದೆಯೋ ಅದೇ ತರ ಮಾಡಿದ್ದಾರೆ sir.
Thank you director, ಮತ್ತೆ ಕರಿತೀನಿ. Thank you very much.